ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ?
ಒಂದಕ್ಕ 22,000.
ಹಾಂ, 22,000. ವಾತ್ಮರಿನಾ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
19,000 ಹೇಳ್ತೀನಿ.
19,000ನಾ? ಎಲ್ಲ ವಾತ್ಮರಿನಾ? ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಬೆಲೆ ಒಂದಕ್ಕೆ? ಹಾಂ, ಅದು 25.
25.
ನೀವು? ಹಾಂ, 2 15? ಅದು 25. ಎಲ್ಲ ವಾತ್ಮರಿನಾ?
ಹ್ಞೂ, ಎಲ್ಲ ಆತು.
ಏನು ಸಮಾಚಾರ, ಚೆನ್ನಾಗಿದೆಯಾ?
ಏನ್ ಹೇಳೋಣ?
ಹಾ, ಗುಣ ಇರ್ಬೇಕು, ಖಾಲಿ ಮಾತಾಡೋದಲ್ಲ.
ಲಕ್ಕವಾಗಿ ಕೇಳು,
ಯಾವಾಗ ಬಂದ್ರಿ
ಬೇಡ, ನಾನು ಕೊಡಂಗಿಲ್ಲ.
ಯಜಮಾನ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ 8.5ನಾ?
8.5.
ಹೆಣ್ಮೆಕ್ಕೆನಾ?
ಹಾಂ,
ನಿಮ್ಮವ? ಏನು ಬೆಲೆ ಕಟ್ಟಿದ್ದೀರಾ?
ಅವು ನಮ್ಮವೇ.
ಓ, ನಿಮ್ಮವೇನಾ? ಹಾಂ ಹಾಂ. ಎಷ್ಟು ಒಂದೊಂದು ಮರಿಗೆ? ಒಂದೊಂದು ಮರಿಗೆ 2,500.
ಒಂದು ಮರಿಗೆ 2,500.
ನೋಡ್ತಾ ಇದ್ದೀನಿ.
ನೋಡ್ದಲೆ ಏನ್ ಮಾಡ್ತೀಯ? ಬಂದಿರೋ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀಯ?
ಆಸೆ ಅಲ್ಲ, 100 ರೂಪಾಯಿ ಬಂದು ಬಿಸಾಕ್ತೀನಿ.
ಏನು ಬೆಲೆ ಕಟ್ಟಿದ್ದೀರಾ ಟಗರಿಗೆ?
ಇವು 32 ಹೇಳ್ತಾ ಇದ್ದೀನಿ.
2.32?
ಹಾ,
ಹಾಂ ಹಾಂ ಹಾಂ.
ಏನ್ ಹೇಳ್ತಿದ್ರಿ ಅಣ್ಣ? 16.5.
ಏನು ಈ ಸಲ ಜೋರಾಗಿ ತಂದಿದ್ದೀರಾ?
ಓ ಸಹ ತಂದಿದ್ದೀನಿ.
ಹಾಂ ಹಾಂ. ಏನು ಬೆಲೆ ಕಟ್ಟಿದ್ರಿ ಈ ಸಲ?
19ರಂಗೆ ಹೇಳ್ತಾ ಇದ್ದೀನಿ, 19ರಂಗೆ ಹೇಳ್ತಾ ಇದ್ದೀನಿ.
ಹಾಂ, 19. ಎಲ್ಲ ವಾತ್ಮರಿ ಅಲ್ವಾ?
ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರಾ?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ ನಾಲ್ಕಕ್ಕೆ?
ನಾಲ್ಕಕ್ಕೆ ಒಂದು 30ರಂಗೆ.
30ರಂಗ?
ಹಾಂ ಹಾಂ
30,000 ಒಂದಕ್ಕ? ಅದ್ರಲ್ಲಿ 1,20,000.
ಹ್ಞೂ.
ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವು 26.5 ಹಂಗೆ ಹೇಳಿದ್ವಿ ಅಣ್ಣ, ಮೂರು
26,000. ಎಲ್ಲ ವಾತ್ಮರಿ ಅಲ್ವಾ?
ಎಲ್ಲ ವಾತ್ಗಳು.
ಏನೇನು ವ್ಯಾಪಾರ ಏನು ಆಯ್ತಾ?
ಹ್ಞೂ, ನೆನ್ನೆ ಆಯ್ತು ವ್ಯಾಪಾರ, ಇವತ್ತಲೇ ಇಲ್ಲ.
ಹೌದಾ? ಯಾವುದೋ ಜಾತ್ರೆ ಅಂತಿದ್ರಪ್ಪಲ್ಲ ಅಲ್ವಾ?
ಹ್ಞೂ, ಎತ್ತೇನಹಳ್ಳಿ ಜಾತ್ರೆ ಒಂದು 10 ಕೊಟ್ಟು.
ಎತ್ತೇನಹಳ್ಳಿ ಜಾತ್ರೆ ಅಂತಿದ್ರು.
ಏಯ್
ಏನು ಯಜಮಾನರು ಚೆನ್ನಾಗಿದ್ದೀರಾ?
ಹಾಂ.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವು 51 ಕಟ್ಟಿದ್ದೀನಿ.
ಯಾವುದು
ಇವು ಜೊತೆ.
ಜೊತೆ 51?
ಹಾಂ, ದೊಡ್ಡದು 45.
ಇದು ದೊಡ್ಡದು 45, ಇದು 51? ಈ ಜೊತೆ 51.
ಹಾಂ ಹಾಂ ಹಾಂ, ಇವು 55.
55. ಇದು ಇದು
ಹಾಂ, ಇದು 25.
25. ಎಲ್ಲ ವಾತ್ಮರಿನಾ?
ಹಾಂ, ಎಲ್ಲ ವಾತ.
ಎಲ್ರಿಗೂ ನಮಸ್ಕಾರ. ದಿನಾಂಕ 5/3/2024 ಮಂಗಳವಾರ. ನಾನಿವತ್ತು ಎಂದಿನಂತೆ ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಈ ವಾರದ ಸಂತೆ ಅಪಾರ ಜನಜಂಗುಳಿಯಿಂದ ಕೂಡಿದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಹಳೆಯ ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಕುರಿ ಮೇಕೆ ಸಂತೆ ತುಮಕೂರು. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ, ಪ್ರೀತಿಪೂರ್ವಕ ಸ್ವಾಗತ. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. ಇದು ತಲಸ್ಪರ್ಶಿಯಾದ ನಿಖರವಾದ ವಾಸ್ತವದ ಅಂಶಗಳ ವರದಿಯನ್ನು ಆಧರಿಸಿದ ತುಂಬ ಅರ್ಥಪೂರ್ಣವಾದ ವಿಡಿಯೋಗಳನ್ನು ಮಾಡುವ ಏಕೈಕ ಚಾನಲ್ agrianimals. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.